Hi guys, welcome back to my YouTube channel. ಇವತ್ತಿನ ವ್ಲಾಗು ಏನು ಅಂತ ನನಗೂ ಗೊತ್ತಿಲ್ಲ, ಸುಮ್ಮನೆ ರ್ಯಾಂಡಮಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ ಗೈಸ್. ನಮ್ಮನೆ ಆಚೆ ಹೇಗೆ ವಾತಾವರಣ ಇದೆ ಅಂತ ತೋರಿಸ್ತೀನಿ ಬನ್ನಿ. ನಾಳೆ ಒಂದು ಎಕ್ಸಾಮ್ ಇದೆ ಗೈಸ್. ಬೆಳಗ್ಗೆಯಿಂದ ಓದಿ ಓದಿ ಸಾಕಾಯಿತು. ಅದಕ್ಕೆ ಇವಾಗ ಬಂದು ಮೂವಿ ನೋಡೋಣ ಅಂತ ಬಂದಿದ್ದೀನಿ. ಮಹೇಶ್ ಬಾಬುದು ಸಖತ್ತಾಗಿರೋ ಮೂವಿ ಹಾಕಿದ್ದಾನೆ, ಅದನ್ನ ನೋಡ್ಕೊಂಡು ಕೂತಿದ್ದೀನಿ. ಸಖತ್ತಾಗಿರೋ ಮೂವಿ ಹಾಕಿದ್ದಾನೆ ಗೈಸ್. ಯಾವುದು ಅಂತ ಮೂವಿ ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮಮ್ಮ ಏನು ಮಾಡ್ತೈತೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಏನು ಮಾಡ್ತಿದ್ಯಮ್ಮ?
ಅಡುಗೆ ಮಾಡ್ತಾ ಇದ್ದೀನಿ.
ಏನು ಅಡುಗೆ ಮಾಡ್ತಾ ಇದೀಯಾ?
ಹೀರೆಕಾಯಿ ಸಾಂಬಾರು.
ನನ್ನ ಲಾಗಿಗೆ ಹಾಯ್ ಮಾಡು.
ಹಾಯ್.
ನೋಡಿ ಗೈಸ್, ನಮ್ಮಮ್ಮ.
ಬಾ ಅಡುಗೆ ಮಾಡು.
ನಾನಾ?
ನೀನೇ.
ನಾನು ಮಾಡಲ್ಲಪ್ಪ.
ನಿನ್ ಗಂಡನ ಮನೆಗೆ ಹೋದ್ಮೇಲೆ ನಾನು ಬಂದ್ ಮಾಡ್ಕೊಡ್ತೀನ?
ಅವಾಗ ಯೂಟ್ಯೂಬ್ ನೋಡ್ಕೊಂಡು ಮಾಡೋದು ಅಷ್ಟೆ.
ಆಯ್ತು, ಆಮೇಲೆ?
ಅದೇ ಇಲ್ಲೇ ಅಲ್ಪ ಸ್ವಲ್ಪ ಕಲ್ತ್ಕೊಂಡ್ರೆ ಎಲ್ಲ ಮಾಡ್ಬೋದಲ್ಲ, ಬಾ ಮಾಡು.
ಹ್ಞೂ, ಅಲ್ಲಿವರೆಗೂ ರೆಸ್ಟ್ ತಗೊಳ್ಳೋದು ಅಲ್ವಾ ಗೈಸ್? ಅಮ್ಮನ ಮನೇಲಿ ಇರೋವರೆಗೂ ರೆಸ್ಟ್ ತಗೊಳ್ಳೋದಲ್ವಾ, ಆಮೇಲೆ ನಾವೇ ಮಾಡೋದಿರುತ್ತೆ. ಅದಕ್ಕೆ ಅವಾಗ ನಮ್ಮ ಮನೆಗೆ ಬಂದಾಗ ನಾನೇ ಮಾಡ್ಕೊಡ್ತೀನಿ ಬಾ.
ಓ, ನೀನ್ ಅಡುಗೆ ಮಾಡಿದ್ರೆ ನಾನು ತಿಂತಾ ಇರೋದೆ ಕುತ್ಕೊಂಡು.
ಮತ್ತೆ ನಾನು ಅಡುಗೆ ಮಾಡಿದ್ರೆ ತಿಂತಾ ಇರೋದೆ.
ಹೌದೌದು, ಕಾಲ ಕೂಡ್ ಬರ್ತದೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೋಡಿ ಗೈಸ್, ನಮ್ಮಮ್ಮ ನಾನು ಎಷ್ಟು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀನಿ. ನಾನು ಅಡುಗೆ ಮಾಡ್ತೀನಿ ಗೈಸ್, ಆದರೆ ಇವಾಗ ಮಾಡಲ್ಲ ಅಷ್ಟೆ.
ಆದ್ರೆ ವರ್ಷಕ್ಕೊಂದ್ಸರಿ, ತಿಂಗ್ಳಿಗೊಂದ್ಸರಿ ಮಾಡ್ತಾಳೆ.
ಅಷ್ಟೇ. ಆವಾಗಾದ್ರೂ ಮಾಡ್ತೀನಲ್ವ ಗೈಸ್, ಇನ್ನೇನು ಈಗ ನಾನೇ ಮಾಡ್ಬೇಕಲ್ವಾ. ಅಲ್ಲಿವರೆಗೂ ಅಮ್ಮನ ಮನೇಲಿ ಇರೋವರೆಗೂ ರೆಸ್ಟ್ ತಗೊಳ್ಳೋಣ ಅಂತ ಇದೀನಿ ಗೈಸ್. ಇವಾಗ ನಮ್ಮಮ್ಮ ಊಟ ಕೊಟ್ಟಿದ್ದೆ ಗೈಸ್, ತಿಂದ್ಬಿಟ್ಟು ಸಿಗ್ತೀನಿ.
A few moments later.
ಇವಾಗ ಟೈಮ್ ಬಂದು 10 ಗಂಟೆ. ಬೆಳಗ್ಗೆ ಬೇಗ ಎದ್ದೇಳಬೇಕು. ಬುಕ್ನೆಲ್ಲ ಇಲ್ಲೇ ಮಡಗ್ಬಿಟ್ಟು ಇವಾಗ ಮಲ್ಕೋತಾ ಇದ್ದೀನಿ ಗೈಸ್. ಈಗ ಮಲ್ಕೊಂಡು ಬೆಳಗ್ಗೆ ಸಿಗ್ತೀನಿ.
The next day.
ಇವಾಗ ಎದ್ದು ಎಲ್ಲನೂ ಒಂದ್ಸರಿ ರಿವಿಷನ್ ಮಾಡ್ಕೋತಾ ಇದ್ದೀನಿ.
ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಸಿಗ್ತೀನಿ ಗೈಸ್.
ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಕ್ಸಾಮ್ ಇರೋದು 9:30ಗೆ. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗೋಕ್ಕೆ ಒಂದು 20 ಮಿನಿಟ್ಸ್ ಬೇಕು ನನಗೆ. ಅದಕ್ಕೆ ಸ್ವಲ್ಪ ಬೇಗನೆ ಮನೆ ಬಿಟ್ಟು ಇವಾಗ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಸ್ಟ್ಯಾಂಡಿಗೆ ಬಂದೆ. ಇವಾಗ ಬಂದ ತಕ್ಷಣ ಹೇಗೋ ಬಸ್ ಸಿಕ್ತು, ಹೋಗಿ ಕೂತ್ಕೊಂಡೆ. ಸೀಟು ಸಿಕ್ತು, ಯಾಕಂದರೆ ಬಸ್ಸು ಪೂರ್ತಿ ಖಾಲಿಯಾಗಿತ್ತು, ಜನನೇ ಇರಲಿಲ್ಲ. ಒಂದು ನಾಲ್ಕು ಜನ ಇದ್ದರು ಅಷ್ಟೇ.
Congratulation brother, congratulation. Okay.
ಇದೇ ಗೈಸ್ ನಮ್ಮ ಕಾಲೇಜ್ಗೆ ಹೋಗೋ ರೋಡು. ಯಾರೂ ಇಲ್ಲ, ಎಲ್ಲ ಹೋಗ್ಬಿಟ್ಟವ್ರೆ. ನಾನೊಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಿಂದ ನಮ್ಮ ಕಾಲೇಜಿಗೆ 1 ಕಿಲೋಮೀಟರ್ ಇರಬೇಕು, ಆದರೆ ನಡೆದು ನಡೆದು 1 ಕಿಲೋಮೀಟರ್ ಐತೆ ಅಂತ ಅನ್ಸೋದೇ ಇಲ್ಲ. ಇದೇ ನಮ್ಮ ಕಾಲೇಜು. ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ. ಎಕ್ಸಾಮ್ ಬರೆದು ಹುಣಸೂರು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಫುಲ್ ರಶ್ ಇತ್ತು, ಆದರೆ ನಂಗೆ ಹೆಂಗೋ ಸೀಟ್ ಸಿಕ್ತು. ಒಬ್ಬ ಆಂಟಿ ಅಂತೂ ಫುಲ್ಲು ಇಕ್ಕಟ್ಟಲ್ಲಿ ನಿಂತಿದ್ರು. ನಂಗೆ ಯಾಕಾದರೂ ಕುತ್ಕೊಬಿಟ್ಟು ನಿಂತಿದ್ರೆ ಎಷ್ಟು ಬೆಸ್ಟ್ ಆಗುತ್ತಲ್ಲ ಅನ್ನಿಸ್ತಿತ್ತು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ದೇವಸ್ಥಾನದ ಹತ್ರ ಬಸ್ ಇಳ್ಕೊಂಡು ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಕಾಲೇಜ್ ಮುಗಿದ್ಮೇಲೆ ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಏನು ಹೋಗಿ ಇಳ್ಕೊಳ್ಳಲ್ಲ, ಇಲ್ಲೇ ದೇವಸ್ಥಾನದ ಹತ್ರ ಇಳ್ಕೊತೀನಿ.
Why? Why? I don't understand.
ಮನೆಗೆ ಸ್ವಲ್ಪ ಹತ್ರ ಆಗುತ್ತೆ, ಬೇಗ ಹೋಗ್ಬೋದಲ್ಲ ಅಂತ.
ಇವಾಗ ಮನೆಗೆ ಬಂದೆ, ಫುಲ್ ಸುಸ್ತಾಗೋಯ್ತು ಗೈಸ್. ನಮ್ಮಮ್ಮ ಏನು ಮಾಡ್ತಾಯಿದ್ರು ನೋಡೋಣ ಬನ್ನಿ. ನಮ್ಮಮ್ಮ ಏನು ಮಾಡ್ತಾ ಇರ್ಬೋದು ನೋಡಿ ಗೈಸ್. ಎಷ್ಟು ಬೆಲ್ ಮಾಡಿದ್ರು ತೆಗಿತಿಲ್ಲ, ಆಟ ಆಡಿಸ್ತಾ ಇರೋದು. ಅಮ್ಮ, ನೋಡಿ ಗೈಸ್, ಬೆಲ್ಲು ಆಫ್ ಮಾಡ್ಕೊಂಡಿರೋದನ್ನ.
ನಮ್ಮಮ್ಮ ಎಂಥವ್ರು ಅಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನ್ನ ತಮ್ಮ ಆಟ ಆಡಿಸ್ತಿರೋದು ಗೈಸ್. ಬಂದು ಡೋರ್ ತೆಗ್ದ, ನಾನು ಫೋನ್ ಇಟ್ಕೊಂಡಿರೋದು ನೋಡ್ಬಿಟ್ಟು ಮತ್ತೆ ಡೋರ್ನ ಹಾಕ್ಬಿಟ್ಟ ಜೋರಾಗಿ. ನೋಡಿ ಹೆಂಗಾಗ್ತಾನೆ ಅಂತ. ಫುಲ್ ನಾಚಿಕೆ ಗೈಸ್ ಅವನಿಗೆ ಬರೋಕ್ಕೆ, ಅದಕ್ಕೆ ಅವ್ನು ಬರೋಲ್ಲ. ಫೋನ್ ಆಫ್ ಮಾಡಿದೆ ಅಂದಮೇಲೆ ಮತ್ತೆ ಬಾಗಿಲು ತೆಗ್ದ, ಅಲ್ಲಿವರೆಗೂ ತೆಗ್ದೇ ಇಲ್ಲ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಗೈಸ್, ಫಸ್ಟು ಊಟ ಮಾಡೋಣ. ನಮ್ಮಮ್ಮ ಏನು ಮಾಡೈತೋ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ ಏನು ಮಾಡೈತೆ ಅಂತ.
ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದೆ ಗೈಸ್ ನಮ್ಮಮ್ಮ. ಹೊಟ್ಟೆ ಸಖತ್ ಹಸಿತೈತೆ, ಫಸ್ಟು ತಿಂದ್ಬಿಡ್ತೀನಿ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಹಾಕೋ ವೀಡಿಯೋನ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.